ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಮದಭಾವಿಯವರ ಪ್ರಬಲವಾದಂತಹ ಆಕ್ಷೇಪ, ಶ್ರೀ ಸುರೋತ್ತಮತೀರ್ಥ ಶ್ರೀಪಾದಂಗಳವರು ತಮ್ಮ ಗ್ರಂಥದಲ್ಲಿ ಭಾರತೀದೇವಿಯ ಕೃಪೆಯಿಂದ ರಾಜರು ಗ್ರಂಥರಚನೆಯನ್ನು ಮಾಡಿದ್ದಾರೆ, ಭಾರತೀದೇವಿಯರ ಮುಖಾಂತರ ಗ್ರಂಥವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ದಾರೆ, ಆದ್ದರಿಂದಲೇನೆ ರಾಜರು ರುಜುಗಳಲ್ಲ, ಇದು ರುಜುತ್ವ ವಿರೋಧಿಯಾದದ್ದು ಅಂತ ಮದಭಾವಿಯವರು ಪ್ರಲಾಪ ಮಾಡಿದ್ದಾರೆ. ಅವರ ಪ್ರಲಾಪವನ್ನು ಕೇಳಿ.
ವಾದಿರಾಜ ಗುರು ಸಾರ್ವಭೌಮರು ತಾವು ಬರೆದ ಗ್ರಂಥವನ್ನ ತಾವು ನಿವೇದನೆ ಸಮರ್ಪಣೆಯನ್ನ ಪರಮಾತ್ಮನಿಗೆ ಮಾಡಲಿಲ್ಲ. ಅವರಂತಾರೆ, ಭಾರತೀ ಕೃಪಯಾ ಅಸ್ಯ ಗ್ರಂಥಸ್ಯ ಕೃತತ್ವಾತ್, ಭಾರತೀ ದೇವಿಯ ಅನುಗ್ರಹದಿಂದ ಈ ಗ್ರಂಥವನ್ನು ಬರೆದಿದ್ದೇನೆ. ಗ್ರಂಥಾಭಿಮಾನಿನ್ಯ ತಯೈವ ತಂ ಪರಿಚ್ಛೇದಾರ್ಥಂ ಹರೌ ಅರ್ಪಯತಿ. ನೋಡಿ ಎಷ್ಟು ಭಕ್ತಿಯಿಂದ ಹೇಳ್ತಾರೆ, ಭಾರತೀ ದೇವಿಯ ಅನುಗ್ರಹದಿಂದ ಈ ಗ್ರಂಥ ಆಗಿದೆ. ಮುಂದಲ್ಲೇ ಸುರೋತ್ತಮ ತೀರ್ಥ ಬರೀತಾರೆ, ಸ್ವವಾಗ್ವೈಖರಿ ಪ್ರದತ್ವೇನ ಸಂಪಾದಿತ ಯುಕ್ತಿಮಲ್ಲಿಕಾ. ಭಾರತೀ ದೇವಿಯ ಅನುಗ್ರಹದಿಂದ ಸಂಪಾದಿತವಾದಂತಹ ಯುಕ್ತಿಮಲ್ಲಿಕಾ ಗ್ರಂಥವನ್ನ ಸ್ವಯಂ ಭಾರತೀ ದೇವಿಯೇ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದಾಳೆ ಅಂತ ವರ್ಣನೆ ಮಾಡಬೇಕಾದ್ರೆ ಸುರೋತ್ತಮ ತೀರ್ಥರ ಈ ಟಿಪ್ಪಣಿಯಲ್ಲಿ ಎಲ್ಲಿ ಆದರೂ ಒಂದು ಕಡೆಗೆ ನಮಗೆ ರುಜುತ್ವದ ವಾಸನೆ ಆದರೂ ಬರ್ತದ, ವಿಚಾರ ಮಾಡಿ.
ನಾವು ರುಜುತ್ವದ ಚರ್ಚೆಯ ಆರಂಭದಲ್ಲೇನೆ ಶ್ರೀಮದ್ ಟೀಕಾಕೃತ್ಪಾದರ ಮಾತನ್ನು ತಿಳಿದುಕೊಂಡೆವು. ಯೋ ಹಿ ಯತ್ರ ಆದರವಾನ್, ಯಾರಿಗೆ ಯಾವ ವಸ್ತುವಿನಲ್ಲಿ ಆದರವಿದೆಯೋ ಅವರಿಗೆ ಮಾತ್ರ ಅಲ್ಲಿ ವಿದ್ಯಮಾನಮಪಿ ವಸ್ತು, ಅಲ್ಲಿರುವಂತಹ ವಸ್ತು ಕಾಣಿಸ್ತದೆ. ನತು ಅನಾದರವತಃ, ಆದರ ಇಲ್ಲದೇ ಇರುವವನಿಗೆ ಆ ವಸ್ತು ಕಾಣಿಸುವುದಿಲ್ಲ ಅಂತ. ಹಾಗೆಯೇ ಏನು ಮದಭಾವಿಯವರು ಓದ್ತಾ ಇರುವ ವಾಕ್ಯವಿದೆಯಲ್ಲ, ಅಲ್ಲೇ ಉತ್ತರವಿದೆ. ಅವರ ಆಕ್ಷೇಪಕ್ಕೆ ಪೂರ್ಣವಾಗಿ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ಅದೇ ವಾಕ್ಯದಲ್ಲಿ ಉತ್ತರವಿದೆ. ಏನು? ವಾದಿರಾಜಾಖ್ಯಯತಿರಾ ಸಾಧಿತ ಯುಕ್ತಿಮಲ್ಲಿಕಾ ಗುಣಸೌರಭ ಸರ್ವಸ್ವಂ ಮುದೇ ವಿಷ್ಣೋರ್ನ್ಯವೇದಯತೆ ಅಂತ ನಮ್ಮ ರಾಜರು ಪ್ರತಿ ಸೌರಭದ ಕಡೆಯಲ್ಲಿ ತಿಳಿಸ್ತಾ ಹೋಗ್ತಾರೆ. ವಾದಿರಾಜತೀರ್ಥ ಶ್ರೀಪಾದಂಗಳವರು, ನಾನು ಈ ಯುಕ್ತಿ ಮಲ್ಲಿಕೆಯನ್ನು ರಚನೆ ಮಾಡಿದ್ದೇನೆ, ಈ ಯುಕ್ತಿ ಮಲ್ಲಿಕೆಯನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿದಾಗ ಆ ಮಲ್ಲಿಕೆ ತನ್ನಲ್ಲಿರುವ ಗುಣಸೌರಭ ಸರ್ವಸ್ವಂ, ಆ ಎಲ್ಲ ಪರಿಮಳವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಂಡಿದೆ ಅಂತ ರಾಜರು ಹೇಳ್ತಾ ಇದ್ದಾರೆ. ನಮ್ಮ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಪರಮಾದ್ಭುತವಾಗಿ ರಾಜರ ಅಭಿಪ್ರಾಯವನ್ನು ತಿಳಿಸ್ತಾರೆ.
ಇದಾನೀಂ ಗ್ರಂಥಕಾರಃ ಸ್ವಕೃತ ಯುಕ್ತಿಮಲ್ಲಿಕಾ ಪ್ರಥಮ ಪರಿಚ್ಛೇದಸ್ಯ ಗುಣೋಚಿತನ್ನಾಮ ಕುರ್ವನ್ ಭಾರತೀ ಕೃಪಯಾ ಅಸ್ಯ ಗ್ರಂಥಸ್ಯ ಕೃತತ್ವಾತ್ ಗ್ರಂಥಾಭಿಮಾನಿನ್ಯಾ ತಯೈವ ತಂ ಪರಿಚ್ಛೇದಾರ್ಥಂ ಹರಾವರ್ಪಯತಿ ಅಂತ ಹೇಳಿ, ತಾವು ಬರೆದಂತಹ ಏನು ಈ ಗ್ರಂಥವಿದೆ, ಯುಕ್ತಿಮಲ್ಲಿಕಾ ಅನ್ನುವ ಗ್ರಂಥವಿದೆ, ಇದರ ಪರಿಚ್ಛೇದ, ಇದರ ಐದು ವಿಭಾಗಗಳಿಗೆ ಒಂದೊಂದು ಹೆಸರನ್ನು ನೀಡಿದ್ದಾರೆ ರಾಜರು. ಗುಣಸೌರಭ, ಭೇದಸೌರಭ, ವಿಶ್ವಸೌರಭ ಇತ್ಯಾದಿಯಾಗಿ ಗುಣಸೌರಭ ಅಂತ ಇದಕ್ಕೆ ಹೆಸರನ್ನು ಇಟ್ಟು ಭಾರತೀ ಕೃಪೆಯ ಅಸ್ಯ ಗ್ರಂಥಸ್ಯ ಕೃತತ್ವಾತ್, ಭಾರತೀ ದೇವಿಯ ಕೃಪೆಯಿಂದ ಈ ಗ್ರಂಥ ರಚನೆಯಾಗಿರುವುದರಿಂದ ಗ್ರಂಥಾಭಿಮಾನಿನಿಯಾದ ತಯೈವ, ಆ ಭಾರತೀ ದೇವಿಯರ ಮುಖಾಂತರವೇ ಈ ಪರಿಚ್ಛೇದದ ಅರ್ಥವನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿ ಅದರ ಅರ್ಥವನ್ನು ತಿಳಿಸ್ತಾರೆ. ಸಾಧಿತ ಸಂಪಾದಿತ ಭಾರತೀ ಪಕ್ಷೇ ಸ್ವವಾಗ್ವೈಖರಿ ಪ್ರದತ್ವೇನ ಸಂಪಾದಿತ ಯುಕ್ತಿಮಲ್ಲಿಕಾ ಗ್ರಂಥ ಯುಕ್ತಯೋ ಮಲ್ಲಿಕಾ ಇವ ಬುಧಜನಮನೋ ವಾಸಯಂತ್ಯಃ ಯಸ್ಯಾಹ ಸೇತಿ ಗ್ರಂಥಾಭಿಮಾನಿನೀ ಭಾರತೀ ಚ ಅಂತ. ಯುಕ್ತಿ ಮಲ್ಲಿಕಾ ಅಂದರೆ ಯುಕ್ತಿಗಳು ಮಲ್ಲಿಗೆಯಂತೆ. ಭಗವಂತನ ಪಾದಗಳಿಗೆ ನಾವು ಮಲ್ಲಿಗೆಯನ್ನು ಸಮರ್ಪಣೆ ಮಾಡ್ತೇವೆ. ಯುಕ್ತಿಗಳೆಂಬ ಮಲ್ಲಿಗೆಯನ್ನು ರಾಜರು ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ಮಲ್ಲಿಗೆ ಯಾವುದು? ಗ್ರಂಥಾಭಿಮಾನಿನಿ ಭಾರತಿ. ಗ್ರಂಥಕ್ಕೆ ಅಭಿಮಾನಿನಿಯಾದ ಭಾರತೀ ದೇವಿಯರೇ ಆ ಮಲ್ಲಿಕೆ, ಆ ಮಲ್ಲಿಕಾ ಪುಷ್ಪಗಳು ಅಂತ ಹೇಳಿ ಮಲ್ಲಿಗೆಯನ್ನು ನಾವು ಸಮರ್ಪಣೆ ಮಾಡಿದಾಗ ಮಲ್ಲಿಗೆಯಲ್ಲಿರುವ ದೇವತೆ ಆ ತನ್ನಲ್ಲಿರುವ ಪರಿಮಳವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಳುತ್ತಾರೆ. ಹಾಗೆ ಇಲ್ಲಿ ಮಲ್ಲಿಕೆ, ಯುಕ್ತಿ ಮಲ್ಲಿಕೆಗೆ ಅಭಿಮಾನಿಯರಾದ ಭಾರತೀ ದೇವಿಯರು ತಮ್ಮಲ್ಲಿರುವ ಸೌರಭ ಏನು, ರಾಜರು ಪ್ರತಿಪಾದನೆ ಮಾಡಿದ ಭಗವಂತನ ಗುಣಗಳು ಏನೆಲ್ಲ ತತ್ವಗಳಿವೆ, ಆ ತತ್ವ ಸೌರಭವನ್ನು, ಗುಣ ಸೌರಭವನ್ನು, ಗುಣಗಳ ಪರಿಮಳ, ಆ ಸೌಗಂಧ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ತಾ ಇದ್ದಾರೆ. ಗುಣಸೌರಭ ಸರ್ವಸ್ವಂ ಗುಣ ಪ್ರತಿಪಾದಕ ಶ್ರೌತ ಪದ ವಾಸನಾಭರಿತತ್ವಾತ್ ಗುಣಸೌರಭಕ್ಯ ಸ್ವಪ್ರಮೇಯ ಪರಿಚ್ಛೇದ ಸಂಪದಂ ವಿಷ್ಣೋರ್ನ್ಯವೇದಯತೆ ಅನಯಾತ್ವಂ ಪ್ರೀತೋ ಭವ ಇತಿ ವಿಷ್ಣವೇ ನಿವೇದಿತವತಿ ಇತ್ಯರ್ಥಃ. ಯಥಾ ಹರಿಚರಣ ಸಮರ್ಪಿತ ಮಲ್ಲಿಕಾ ಸ್ವಸೌರಭಂ ಹರಯೇ ಸಮರ್ಪಯತಿ ತಥಾ. ಹೇಗೆ ಮಲ್ಲಿಗೆ ಸಮರ್ಪಣೆಯನ್ನು ನಾವು ಮಾಡಿದಾಗ ಮಲ್ಲಿಗೆಯಲ್ಲಿರುವಂತಹ ಸೌರಭ ಭಗವಂತನಿಗೆ ಸಮರ್ಪಿತವಾಗ್ತದೆಯೋ ಹಾಗೆ ಯುಕ್ತಿ ಮಲ್ಲಿಕೆಯನ್ನು ರಾಜರು ಸಮರ್ಪಣೆ ಮಾಡಿದಾಗ ಯುಕ್ತಿ ಮಲ್ಲಿಕೆಯ ರೂಪದಲ್ಲಿರುವ ಭಾರತೀ ದೇವಿಯರು ಇದರಲ್ಲಿರ್ತಕ್ಕಂತಹ ಸಕಲ ಗುಣಗಳನ್ನು, ಭಗವಂತನ ಗುಣಗಳನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡಿದ್ದಾರೆ ಅಂತ ಇದರ ಅರ್ಥ. ಈ ಅರ್ಥವನ್ನು ನೆನಪಿಟ್ಟುಕೊಳ್ಳಿ. ಮುಂದೆ ಮುಕ್ತಿ ಸೌರಭದ ಅರ್ಥವನ್ನು ತಿಳಿಯಬೇಕಾದರೆ ಮತ್ತಷ್ಟು ಸ್ಪಷ್ಟವಾಗತ್ತೆ, ಮತ್ತಷ್ಟು ವಿಷಯಗಳನ್ನು ನಾವು ತಿಳಿಯಬೇಕಾಗ್ತದೆ. ಇಲ್ಲಿ ಮದಭಾವಿಯವರ ಆಕ್ಷೇಪ, ಭಾರತೀ ಕೃಪೆಯ ಅಂತ ಹೇಳಿದ್ದರಿಂದ ರಾಜರು ರುಜುಗಳಾಗಲಿಕ್ಕೆ ಸಾಧ್ಯವಿಲ್ಲ, ಕಾರಣ ರುಜುಗಳಿಗೆ ಭಾರತೀ ದೇವಿಯ ಕೃಪೆ ಅವಶ್ಯಕತೆ ಇಲ್ಲ ಅಂತ. ಎರಡನೇದು, ರುಜುಗಳು ಭಾರತೀ ದೇವಿಯ ಮುಖಾಂತರ ಭಗವಂತನಿಗೆ ಸಮರ್ಪಣೆ ಮಾಡಬೇಕಾಗಿಲ್ಲ ಅಂತ ಮದಭಾವಿಯವರ ಆಕ್ಷೇಪ.
ಅಲ್ಲಿನ ಏನು ಗ್ರಂಥಾಭಿಮಾನಿನ್ಯ ಅನ್ನುವ ಮಾತಿದೆಯಲ್ಲ, ಗ್ರಂಥಾಭಿಮಾನಿನಿ ಭಾರತಿ ಅನ್ನುವಂತಹ ಮಾತಿದೆಯಲ್ಲ, ಈ ಮಾತೇ ನಮಗೆ ಉತ್ತರವನ್ನು ನೀಡುತ್ತದೆ. ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಪರಿಸ್ಪಷ್ಟವಾಗಿ ಉತ್ತರವನ್ನು ನೀಡಿದ್ದಾರೆ. ಏನು? ಮನುಷ್ಯರ ಮಾತುಗಳಿಗೆ ಸರಸ್ವತಿ ದೇವಿಯರು ಭಾರತೀ ದೇವಿಯರು ಅಭಿಮಾನಿನಿಯರಲ್ಲ ಅಂತನ್ನೋದು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತ. ಶ್ರೀಮದ್ ಭಾಗವತದ ತೃತೀಯ ಸ್ಕಂಧದಲ್ಲಿ ನಾವು ಸರಸ್ವತಿ ಪರಿತ್ಯಾಗದ ಪ್ರಸಂಗವನ್ನು ಕೇಳ್ತೇವೆ. ಬ್ರಹ್ಮದೇವರು ಸರಸ್ವತಿಯನ್ನು ಬಿಟ್ಟರು ಅಂತ. ಆಗ ಶ್ರೀಮದಾಚಾರ್ಯರ ನಿರ್ಣಯ ಮಾಡ್ತಾರೆ, ಬ್ರಹ್ಮದೇವರು ತೊರೆದ ಸರಸ್ವತಿ ಏನಿದ್ದಾಳೆ ಅವಳು ಬ್ರಹ್ಮದೇವರ ಪತ್ನಿಯಾದ ಸರಸ್ವತಿ ದೇವಿಯರಲ್ಲ. ಸರಸ್ವತಿ ಅಂತ ಅವಳಿಗೆ ಹೆಸರಿದೆ ಅಷ್ಟೇನೆ, ಆದರೆ ಅವಳು ಬ್ರಹ್ಮಪತ್ನಿಯಾದ ಸರಸ್ವತಿಯಲ್ಲ ಅಂತ ಆಚಾರ್ಯರು ನಿರ್ಣಯ ಮಾಡಿಕೊಡ್ತಾರೆ. ಯಾನ್ ತತ್ಯಾಜ ವಿಭುರ್ ಬ್ರಹ್ಮ ಮಾನುಷಿ ವಾಕ್ತು ಸಾಸ್ಮೃತ ಸರಸ್ವತಿ ನಿಜ ಭಾರ್ಯ ದೈವೀಂ ವಾಚಂತು ತಾಂ ವಿದುಹು. ದೇವತೆಗಳ ಮಾತಿಗೆ ಅಭಿಮಾನಿನೀಯರಾದವರು ಸರಸ್ವತಿ ದೇವಿಯರು, ಅವರು ಬ್ರಹ್ಮಪತ್ನಿ. ಏನು ಬ್ರಹ್ಮದೇವರು ತ್ಯಾಗ ಮಾಡಿದ ಸರಸ್ವತಿ ಇದ್ದಾಳಲ್ಲ, ಅವಳು ಮಾನುಷಿ ವಾಕ್, ಮನುಷ್ಯರ ಮಾತಿಗೆ, ಕುತ್ಸಿತವಾದ ಗ್ರಂಥಗಳಿಗೆ ಅಭಿಮಾನಿನಿಯಾದವಳು. ಅಂತಹವರನ್ನ ಅಪಭ್ರಷ್ಟ ದೇವತೆಗಳು ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ಕರೀತಾರೆ. ಅಪಭ್ರಷ್ಟ ದೇವತೆಗಳು ಅಂತ. ವಿಣ್ಮೂತ್ರಾದ್ಯಭಿಮಾನಿನ್ಯಃ ಯಥಾಪಭ್ರಷ್ಟ ದೇವತಾಃ ಸೂರ್ಯಾದಿಭ್ಯಸ್ತಥೈವಾಯಂ ಸಂಸಾರಿ ಪರಮಾತ್ಮೃಥಕೆ ಅಂತ ಆಚಾರ್ಯರ ನಿರ್ಣಯ. ಕ್ಷೀರಸಾಗರಕ್ಕೆ, ಅಮೃತ ಸಮುದ್ರಕ್ಕೆ ಅಭಿಮಾನಿಗಳಾದವರು ವರುಣದೇವರು. ನಮಗೆ ಕಾಣುವಂತಹ ಏನು ಉಪ್ಪಿನ ಸಮುದ್ರವಿದೆ ಅದಕ್ಕೆ ಅಭಿಮಾನಿಗಳಾದಂಥವರು ವರುಣದೇವರು. ಏನೆಲ್ಲ ಶುದ್ಧ ಜಲಗಳಿವೆ ಅವುಗಳಿಗೆ ಅಭಿಮಾನಿಗಳಾದವರು ವರುಣದೇವರು. ಆದರೆ ಮೂತ್ರವು ಜಲ, ಆ ಮೂತ್ರಕ್ಕೆ ವರುಣದೇವರು ಅಭಿಮಾನಿ ದೇವತೆಗಳು ಅಲ್ಲ ಅಂತಾರೆ ಆಚಾರ್ಯರು. ವಿಣ್ಮೂತ್ರಾದ್ಯಭಿಮಾನ್ಯ, ಮೂತ್ರಕ್ಕೆ ಅಭಿಮಾನಿಯಾದವರು ಅಪಭ್ರಷ್ಟ ದೇವತೆಗಳು. ಅದು ತ್ಯಾಜ್ಯ, ಅದು ಅಮಂಗಲವಾದದ್ದು. ಅಮಂಗಲವಾದ ಅದಕ್ಕೆ ಅಮಂಗಲ ದೇವತೆಗಳೇ, ಅಮಂಗಲರೇ ಇದ್ದಾರವರು, ಅಪಭ್ರಷ್ಟ ದೇವತೆಗಳು. ಅವರಿಗೆ ದೇವತೆ ಅಂತ ಹೆಸರಷ್ಟೇನೆ, ಆದರೆ ಅವರು ದೇವತೆಗಳಲ್ಲ, ಅಂತಹವರು ಅಭಿಮಾನಿಗಳು. ಹಾಗೆ ಸಮಗ್ರ ಬ್ರಹ್ಮಾಂಡಕ್ಕೆ, ಪೃಥ್ವಿಗೆ, ಸಕಲ ಕಠಿಣ ಪದಾರ್ಥಗಳಿಗೆ ಅಭಿಮಾನಿನಿಯರಾದವರು ಭೂದೇವಿಯರು. ಮಲಕ್ಕೆ ಅಭಿಮಾನಿನಿಯೋ ಅಲ್ಲ. ವಿಣ್ಮೂತ್ರಾದ್ಯಭಿಮಾನಿನ್ಯ ಯಥಾಪಭ್ರಷ್ಟ ದೇವತಾ, ಅವರು ಅಪಭ್ರಷ್ಟ ದೇವತೆಗಳು ಅಂತ ಆಚಾರ್ಯರು ನಿರ್ಣಯ ಮಾಡ್ತಾರೆ. ಹಾಗೆಯೇ ಇಲ್ಲಿ ದೈವೀಂ ವಾಚಂ, ದೇವತೆಗಳ ಮಾತಿಗೆ ಇನ್ನೂ ಸ್ಪಷ್ಟವಾಗಿ ತಿಳಿಯಬೇಕಂದ್ರೆ ಯಾವ ಮಾತು ಭಗವಂತನನ್ನು ತಿಳಿಸಿಕೊಡ್ತದೆಯೋ, ದೇವನನ್ನು ತಿಳಿಸಿಕೊಡ್ತದೆಯೋ ಆ ಮಾತಿಗೆ ಅಭಿಮಾನಿನಿಯರಾದವರು ಸರಸ್ವತಿ ದೇವಿಯರು. ಮನುಷ್ಯರ ಮಾತಿಗೆ ಅಪಭ್ರಷ್ಟ ದೇವತೆ ಅಭಿಮಾನಿನಿ.
ಮದಭಾವಿಯವರೇ, ನಿಮ್ಮ ಗುರುಗಳ ದುರ್ವಾದಕ್ಕೂ ಇಲ್ಲಿಯೇ ಉತ್ತರವಿದೆ. ಅಹಂತು ಮಾನುಷಃ ಅನ್ನುವ ರಾಜರ ಮಾತನ್ನಿಟ್ಟುಕೊಂಡು ರಾಜರು ಮನುಷ್ಯರು ಅಂತೇನು ನಿಮ್ಮ ಗುರುಗಳ ದುರ್ವಾದವನ್ನು ಹೇಳಿದ್ದಾರಲ್ಲ, ಆ ಮಾತಿಗೂ ಈಗ ಉತ್ತರ. ರಾಜರು ಮನುಷ್ಯರಾಗಿದ್ದರೆ ಅವರ ಮಾತಿಗೆ ಭಾರತೀ ದೇವಿಯರ ಅಭಿಮಾನಿನಿಯರಾಗಲಿಕ್ಕೆ ಸಾಧ್ಯವೇನು? ರಾಜರ ಗ್ರಂಥ ಇದು ಸರ್ವಥಾ ಮನುಷ್ಯರ ಗ್ರಂಥವಲ್ಲ ಅಂತ ಸಾಕ್ಷಾತ್ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಈ ಮದಭಾವಿಯವರಿಗೆ, ಅವರ ಗುರುಗಳಿಗೆ, ಅವರ ಗುರುಪರಂಪರೆಯವರಿಗೆ ಕೇವಲ ರಾಜರಲ್ಲಿ ದೋಷ ಹೇಳೋ ವಾಕ್ಯಗಳು ಮಾತ್ರ ಕಾಣಿಸ್ತವೆ. ರಾಜರ ಮಹಿಮೆಯನ್ನು ತಿಳಿಸುವ ವಾಕ್ಯಗಳು ಬಾಯಲ್ಲಿ ಸಹಿತ ಬರಲ್ಲ ಅವರಿಗೆ, ಬಾಯಲ್ಲಿ ಸಹಿತ ಬರಲ್ಲ. ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಯತ್ರಾಶ್ರುತಾರ್ಚಾನ್ ಚರ್ಚಾಸ್ತಿ ಯುಕ್ತಯಶ್ಚಾಶ್ರುತಾಃ ಪುರಾ ತನ್ಮೂಲಂ ಸಾಚ ಟೀಕೇಯಂ ಕಿಂ ಮಾನುಷ ಕೃತಿರ್ಭವೇತ್. ಯಾವ ಈ ಯುಕ್ತಿ ಮಲ್ಲಿಕೆಯಲ್ಲಿ ಹಿಂದೆ ಎಲ್ಲೂ ಕೇಳಿರದ ಶ್ರುತಿಗಳ ಚರ್ಚೆ ಇದೆಯೋ, ಹಿಂದೆ ಯಾರೂ ಹೇಳಿರದ ಯುಕ್ತಿಗಳನ್ನು ರಾಜರಲ್ಲಿ ಹೇಳ್ತಾ ಇದ್ದಾರೆ, ಅಂಥ ಯುಕ್ತಿಗಳನ್ನು ಒಳಗೊಂಡ ಈ ಯುಕ್ತಿ ಮಲ್ಲಿಕೆ ಮನುಷ್ಯ ಕೃತಿಯಾಗಲಿಕ್ಕೆ ಸಾಧ್ಯವಾ? ಯುಕ್ತಿ ಮಲ್ಲಿಕೆ ಅಷ್ಟೇ ಅಲ್ಲ, ಅದರ ಈ ವ್ಯಾಖ್ಯಾನ ಮನುಷ್ಯ ಕೃತಿಯಾಗಲಿಕ್ಕೆ ಸಾಧ್ಯವಾ? ಕಿಂ ಮಾನುಷ ಕೃತಿರ್ಭವೇತ್ ಅಲ್ಲ ಅಂತಾರೆ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು. ಮನುಷ್ಯ ಕೃತಿ ಎಲ್ಲವಿದು. ಎರಡನೆಯದು, ಯುಕ್ತಿ ಮಲ್ಲಿಕೆಗೆ ವ್ಯಾಖ್ಯಾನ ಮಾಡಬೇಕಾದ್ರೆ ದೇವತೆಗಳು ವ್ಯಾಖ್ಯಾನ ಮಾಡಬೇಕು ಅಂತಾರೆ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಆದಿಯಲ್ಲೇನೆ. ಮೊಟ್ಟ ಮೊದಲಿಗೆ ಹೇಳ್ತಾರೆ, ಶ್ರೀವಾದಿರಾಜ ಯತಿರಾಜ ಕೃತ ಪ್ರಬಂಧ ವ್ಯಾಖ್ಯಾನ ಕರ್ಮಣಿ ಸುರೋತ್ತಮ ಯೋಗಿವರ್ಯಾ ದಕ್ಷಾ ವಯಂತು ತದು ದೀರಣ ಶಿಕ್ಷಿತಾರ್ಥಾ ತಚ್ಶ್ಲೋಕ್ಯ ವಾಕ್ಯಚಯ ಲೇಖನತಃ ಕೃತಾರ್ಥಾ. ಶ್ರೀವಾದಿರಾಜ ಯತಿರಾಜ ಕೃತಪ್ರಬಂಧ ವ್ಯಾಖ್ಯಾನ ಕರ್ಮಣಿ, ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ರಚನೆ ಮಾಡಿದ ಏನು ಈ ಪ್ರಬಂಧವಿದೆಯಲ್ಲ, ಈ ಪ್ರಬಂಧಗಳ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ಸುರೋತ್ತಮ ಯೋಗಿವರ್ಯಾಹ, ದೇವತೋತ್ತಮರು, ಯೋಗಿವರ್ಯರು, ದಕ್ಷಾಹ, ಅವರು ಇದಕ್ಕೆ ಸಮರ್ಥರು. ವಯಂತು ಬರೀತಾ ಇರೋದೇ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಈ ಮಾತನ್ನು ಹೇಳ್ತಾರೆ, ಈ ಮಾತನ್ನು ಹೇಳ್ತಾರೆ. ದೇವತೆಗಳು ವ್ಯಾಖ್ಯಾನ ಮಾಡಬೇಕಾದ ಗ್ರಂಥ ಯುಕ್ತಿ ಮಲ್ಲಿಕೆ, ಅದು ಮಾನುಷ ಕೃತಿಯಾದರೆ ಆಗಲಿಕ್ಕೆ ಸಾಧ್ಯವಾ? ಇಲ್ಲ. ಕೇವಲ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರಲ್ಲ, ಸಾಕ್ಷಾತ್ ಭಾವಿ ಸಮೀರರು ಈ ಮಾತನ್ನ ಯುಕ್ತಿ ಮಲ್ಲಿಕೆಯಲ್ಲಿ ಹೇಳ್ತಾರೆ. ನಮ್ಮ ಗ್ರಂಥಗಳನ್ನು ದೇವತೆಗಳು ಬೇಕು ಅಂತ ಹಂಬಲಿಸ್ತಾರೆ. ವಿದುಷೋ ವಿದುಷೋಪೇಷ್ಟ ಕಂಜನಂ ರಂಜಯನ್ನಗೇಹಿ ಭ್ರಮರೈಹಿ ಚಾಮರೈಶ್ಚಾರ್ಥ್ಯಂ ಕುಸುಮಂ ಕುಸುಮಾಂಸ್ತ್ಯಜೇತ್. ಅಮರೈಹಿ ಅರ್ಥ್ಯಂ, ದೇವತೆಗಳು ಬೇಕು ಅಂತ ಅಪೇಕ್ಷೆ ಪಡ್ತಾರೆ ಈ ಯುಕ್ತಿ ಮಲ್ಲಿಕೆಯನ್ನ. ಭಗವಂತನ ತತ್ವವನ್ನು ತಿಳಿಯಲಿಕ್ಕೆ ಯುಕ್ತಿ ಮಲ್ಲಿಕೆಯನ್ನು ಆಶ್ರಯಿಸ್ತಾರೆ ದೇವತೆಗಳು. ಅಮರೈಹಿ ಚಾರ್ಥ್ಯಂ, ಅಮರೈಹಿ ದೇವತೆಗಳಿಂದ ಅಪೇಕ್ಷಿತವಾದದ್ದು. ಹೇಗೆ ಒಂದು ಹೂವಿದೆ, ಆ ಹೂವನ್ನು ಭ್ರಮರಗಳು ಅಪೇಕ್ಷೆ ಪಡ್ತವೆ ಮಕರಂದಕ್ಕಾಗಿ, ಆ ಹೂವನ್ನು ದೇವತೆಗಳು ಅಪೇಕ್ಷೆ ಪಡ್ತಾರೆ ಆಸ್ವಾದನೆಗಾಗಿ. ಹೇಗೋ ಹಾಗೆಯೇ ಮನುಷ್ಯರು, ವಿದುಷೋ ವಿದುಷಃ, ಸಾಮಾನ್ಯ ಮನುಷ್ಯರು ಕೂಡ ಅಪೇಕ್ಷೆ ಪಡ್ತಾರೆ ಯುಕ್ತಿ ಮಲ್ಲಿಕೆ ಬೇಕು, ನಮಗಿದರಿಂದ ಜ್ಞಾನ ಬೇಕು ಅಂತ. ಅಮರೈಹಿ ದೇವತೆಗಳು ಅಪೇಕ್ಷೆ ಪಡ್ತಾರೆ, ಅಂಥ ಯುಕ್ತಿ ಮಲ್ಲಿಕೆ ಇದು ಅಂತಾರೆ ರಾಜರು ತಮ್ಮ ಗ್ರಂಥದ ಬಗ್ಗೆ. ಮತ್ತು ಒಂದು ಮಾತನ್ನ ತಮ್ಮ ರುಕ್ಮಿಣೀಶ ವಿಜಯದಲ್ಲಿ ಹೇಳಿದ್ದಾರೆ, ಸಂಜಾತ ಸುರಮಂಡಲೀಷು ಮಹಿತಃ. ಸುರಮಂಡಲೀಷು ದೇವತಾ ಸಭೆಗಳಲ್ಲಿ ನಮ್ಮ ಗ್ರಂಥ ಮಹಿತಃ ಪೂಜಿತವಾಗಿದೆ, ಸತ್ಕೃತವಾಗಿದೆ ಅಂತಾರೆ ರಾಜರು. ಅಂದರೇನಾಯಿತು? ಈ ಗ್ರಂಥ ದೇವತಾ ಪೂಜ್ಯವಾಗಿದೆ, ದೇವತೆಗಳಿಂದ ಮಾನ್ಯವಾಗಿದೆ, ದೇವತೆಗಳೂ ಅಪೇಕ್ಷೆ ಪಡುತ್ತಾರೆ. ಒಂದು ಭಾಗ. ಮನುಷ್ಯರ ಮಾತುಗಳಿಗೆ ಭಾರತೀ ದೇವಿಯರು ಅಭಿಮಾನಿಯರಲ್ಲ, ಸರಸ್ವತಿ ದೇವಿಯರು ಅಭಿಮಾನಿಯರಲ್ಲ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರೇನು ಹೇಳ್ತಾ ಇದ್ದಾರೆ? ಈ ಗ್ರಂಥಕ್ಕೆ ಸಾಕ್ಷಾತ್ ಶ್ರೀ ಭಾರತೀ ದೇವಿಯರು ಅಭಿಮಾನಿನಿಯರು ಅಂತ ಹೇಳಿ. ಭಾರತೀ ದೇವಿಯರು ಅಭಿಮಾನಿನಿಯರು ಅಂತ ಹೇಳ್ತಾ ಇರುವುದರಿಂದಲೇನೆ ರಾಜರು ಭಾರತೀ ದೇವಿಗಿಂತ ಉತ್ತಮರು ಅಂತ ನಿರ್ಣಯವಾಗ್ತದೆ. ಹೇಗೆ ನೋಡಿ, ಅಭಿಮಾನಿತ್ವ ಅಂದ್ರೇನು? ಒಡೆತನ, ಇದು ನನ್ನದು ಅಂತ ಹೇಳೋದು ಅಭಿಮಾನಿತ್ವ. ನಾವು ಒಂದು ಮನೆಯನ್ನು ಕಟ್ತೇವೆ, ಮನೆ ನಮ್ಮದು, ನಾವು ಮನೆಯ ಒಡೆಯರು. ನಮ್ಮ ಮನೆಗೆ ದೊಡ್ಡವರನ್ನು ಕರೆಸ್ತೇವೆ, ಹಿರಿಯರನ್ನ, ಜ್ಞಾನಿಗಳನ್ನು, ಶ್ರೇಷ್ಠರಾದಂತಹ ವಿಷ್ಣು ಭಕ್ತರಾದಂತಹ ಸಜ್ಜನರಾದ ಆಚಾರ್ಯರ ಸತ್ಪರಂಪರೆಯಲ್ಲಿ ಬಂದಂತಹ ಶ್ರೇಷ್ಠ ಯತಿಗಳನ್ನು ಮನೆಗೆ ಕರೆಯಿಸಿ ಆಚಾರ್ಯಕರಾರ್ಚಿತವಾದಂತಹ ಪ್ರತಿಮೆಗಳನ್ನು ಪೂಜೆ ಮಾಡಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಅವರ ಪಾದಧೂಳಿ ನಮ್ಮ ಮನೆಯಲ್ಲಿ ಬೀಳಲಿ, ಅವರ ಸನ್ನಿಧಾನ, ಅವರು ಪೂಜೆ ಮಾಡುವ ದೇವತಾ ಪ್ರತೀಕಗಳ ಸನ್ನಿಧಾನ, ಅವರ ಸನ್ನಿಧಾನ ನಮ್ಮ ಮನೆಯಲ್ಲಿ ಬರಲಿ ಅಂತ ಹೇಳಿ ಅವರು ನಮ್ಮ ಮನೆಗೆ ಬಂದರು. ಇದನ್ನು ನಮ್ಮ ಮಠ ಅಂತ ಅನ್ನೋದಿಲ್ಲ ಅವರು, ನಮ್ಮ ಮನೆಯನ್ನು ಅವರು ನಮ್ಮ ಮಠ ಅಂತ ಅನ್ನೋದಿಲ್ಲ. ನಮ್ಮ ಮನೆಯಲ್ಲಿ ಅವರ ಸನ್ನಿಧಾನ ಬಂತು, ಅವರು ಬಂದು ಹೋದರು, ನಮ್ಮ ಮನೆಯನ್ನು ಪವಿತ್ರಗೊಳಿಸಿದರು. ಅಭಿಮಾನಿತ್ವ ಅಂದರೆ ಒಡೆತನ, ಸಾನ್ನಿಧ್ಯ ಅಂತಂದರೆ ಕೇವಲ ಸನ್ನಿಧಾನವನ್ನು ಇಡುವಂಥದ್ದು. ವ್ಯತ್ಯಾಸ ಇದೆ ಅಲ್ವಾ? ಶ್ರೀಮಟ್ಟಿಕಾಕೃತ್ಪಾದರ ಶ್ರೀಮನ್ಯಾಯ ಸುಧಾಕ್ಕೆ ಬನ್ನಿ, ನಿರ್ಣಯ ಮಾಡಿಕೊಡ್ತಾರೆ. ರಾಜರ ರುಜುತ್ವದ ಕುರಿತ ಪ್ರ ಪ್ರಧಾನವಾದ ವಿಷಯವನ್ನು ನಿರ್ಣಯ ಮಾಡಿಕೊಡ್ತಾರೆ ನಮ್ಮ ಶ್ರೀಮಟ್ಟಿಕಾಕೃತ್ಪಾದರು. ಶ್ರೀಮಟ್ಟಿಕಾಕೃತ್ಪಾದರೂ ಸಹಿತ ಭಾರತೀ ದೇವಿಯ ಪ್ರಾರ್ಥನೆ ಮಾಡಿದ್ದಾರೆ. ಹೇಗೆ ಮಾಡ್ತಾರೆ ಗೊತ್ತಾ? ಭವತಿ ಯದನು ಭಾವಾದೇಡ ಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಜ್ಞಮೌಲಿಹಿ ಸಕಲ ವಚನ ಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ.
ನನ್ನ ಮಾತಿನಲ್ಲಿ, ನನ್ನ ಮನಸ್ಸಿನಲ್ಲಿ ಭಾರತೀ ದೇವಿಯರು ವಾಯುಪತ್ನೀಂ ಭಾರತೀಮರ್ಥಯತೆ ಅಂತ ನಮ್ಮ ವ್ಯಾಖ್ಯಾನಕಾರರಾದಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಿಳಿಸ್ತಾರೆ. ಆಚಾರ್ಯಾಣೀಚ ಭಾರತಿ, ವಾಯುದೇವರ ಪತ್ನಿಯಾದ ಭಾರತೀ ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಟೀಕಾಕೃತ್ಪಾದರು. ಭಾರತೀ ದೇವಿಯರು ನನ್ನ ಮಾತಿನಲ್ಲಿ ನನ್ನ ಮನಸ್ಸಿನಲ್ಲಿ ಸನ್ನಿಧಾನವನ್ನಿರಿಸಲಿ. ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಗ್ರಂಥಕ್ಕೆ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳಲಿಲ್ಲ, ಭಾರತೀ ದೇವಿಯ ಸನ್ನಿಧಾನ ಬರಲಿ ಅಂತ ಹೇಳಿದರು. ಯಾಕೆ? ಮನುಷ್ಯರ ಮಾತಿಗೆ ಭಾರತೀ ದೇವಿಯರು ಅಭಿಮಾನಿನಿಯರಲ್ಲ. ಹಾಗಾದರೆ ಅಪಭ್ರಷ್ಟ ದೇವತೆಯಿಂದ ಅಭಿಮನ್ಯಮಾನವಾದಂತಹ ಇದನ್ನು ಹೇಗೆ ದೇವರಿಗೆ ಸಮರ್ಪಣೆ ಮಾಡಿಕೊಳ್ಳೋದು ಈ ಮಾತನ್ನು? ಭಾರತೀ ದೇವಿಯರ ಸನ್ನಿಧಾನ ಬಂದಾಗ ಇದು ಪವಿತ್ರವಾಗ್ತದೆ. ಭಗವದ್ವಿಷಯಕವಾದಾಗ, ಭಗವದ್ವಿಷಯಕವಾಗೋದು ಯಾವಾಗ? ಭಾರತೀಯ ಸನ್ನಿಧಾನವಿದ್ದಾಗ ಮಾತ್ರ. ಭಗವದ್ವಿಷಯಕವಾದಾಗ, ಭಾರತೀ ದೇವಿಯರಿಂದ ಸನ್ನಿಧಾನಯುಕ್ತವಾದಾಗ ಈ ಮಾತು, ಈ ಕುತ್ಸಿತವಾದ ಮಾತು, ಕಲುಷ ವಚನಗಳಾದರಿವು ಬಾಂಬೊಳೆಯ ಪೆತ್ತನ ಮಹಿಮಾ ಜಲಧಿ ಪೊಕ್ಕದರಿಂದ ಪರಮಾತ್ಮನ ಮಹಿಮಾ ಹೇಳಬೇಕಿದು. ಹೇಳಿದಾಗ ಅದು ಪವಿತ್ರವಾಗುತ್ತೆ. ಯಾವಾಗ ಅದು ಯಾವಾಗ ಭಗವಂತನ ಮಹಿಮೆ ಹೇಳುತ್ತೆ? ಭಾರತೀ ದೇವಿಯ ಸನ್ನಿಧಾನವಿದ್ದಾಗ. ಭಾರತೀ ದೇವಿಯ ಸನ್ನಿಧಾನವಿದ್ದು ಇದು ಪವಿತ್ರವಾಗಲಿ, ಪವಿತ್ರವಾಗಿ ಭಗವಂತನಿಗೆ ಸಮರ್ಪಿತವಾಗಲಿ ಅಂತ ಯಾರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಸಕಲ ದೇವತಾ ಚಕ್ರವರ್ತಿಗಳಾದ ಶ್ರೀಮದಿಂದ್ರಾವತಾರಿಗಳಾದಂತಹ ಶ್ರೀಮಟ್ಟೀಕಾಕೃತ್ಪಾದರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಟೀಕಾಕೃತ್ಪಾದರೂ ಸಹಿತ ಸರ್ವಥ ಹೇಳಲಿಲ್ಲ, ನನ್ನ ಗ್ರಂಥಕ್ಕೆ ಭಾರತೀ ದೇವಿ ಅಭಿಮಾನಿನಿ ಅಂತ ಹೇಳಲಿಲ್ಲ. ಹೇಳಿದ್ರೋ? ಹೇಳಿಲ್ಲ. ಏನು ಹೇಳಿದ್ದಾರೆ? ಸನ್ನಿಧಾನವಿರಲಿ ಅಂತ ಹೇಳಿದ್ದಾರೆ. ರಾಜರ ಗ್ರಂಥಕ್ಕೆ ರಾಜರ ಅಭಿಪ್ರಾಯವನ್ನ ತಿಳಿದ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಏನು ಹೇಳ್ತಾ ಇದ್ದಾರೆ? ಗ್ರಂಥಾಭಿಮಾನಿನಿ ಭಾರತೀ ಚ, ಯುಕ್ತಿ ಮಲ್ಲಿಕಾ ಗ್ರಂಥಕ್ಕೆ ಅಭಿಮಾನಿನಿಯಾದದ್ದು ಭಾರತೀ ದೇವಿಯರು. ಮಲ್ಲಿಕಾ ರೂಪದಲ್ಲಿ, ಮಲ್ಲಿಗೆಯ ರೂಪದಲ್ಲಿ ಸಾಕ್ಷಾತ್ ಭಾರತೀ ದೇವಿಯರಿದ್ದಾರೆ ಅಂತ ನಮ್ಮ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಹೇಳ್ತಾ ಇದ್ದಾರೆ. ಅಂದ ಮೇಲೆ ಯುಕ್ತಿ ಮಲ್ಲಿಕಾ ಗ್ರಂಥಕ್ಕೆ ಅಭಿಮಾನಿನಿಯರಾದವರು ಭಾರತೀ ದೇವಿ. ನ್ಯಾಯಸುಧಾ ಗ್ರಂಥದಲ್ಲಿ ಸನ್ನಿಧಾನವನ್ನು ಇಟ್ಟಿದ್ದಾರೆ ಭಾರತೀ ದೇವಿಯರು. ರಾಜರ ಶಿಷ್ಯರ ಮಾತುಗಳು ಬೇಕು ಅಂದ್ರಲ್ಲ, ರಾಜರ ಶಿಷ್ಯರ ಮಾತಿದೆ, ತೆಗೆದುಕೊಳ್ಳಿ ಮಧುಭಾವಿಯವರೇ. ಇನ್ನೂ ಇದೆ, ಇಷ್ಟೇ ಅಲ್ಲ, ಹೇಳಿದ್ನಲ್ಲ, ವಾಕ್ಯಗಳ ವೈಭವವಿದೆ ನಮ್ಮಲ್ಲಿ. ನಮ್ಮಲ್ಲಿರುವ ವಾಕ್ಯ ವೈಭವ ಎಷ್ಟು ಅಂತಂದರೆ, ನೀವು ಯಾವ ವಾಕ್ಯವನ್ನು ತೋರಿಸಿ ಕೊಡ್ತೀರಲ್ಲ ಅದೇ ವಾಕ್ಯದಲ್ಲೇನೆ ಆ ಮಹಿಮೆ ಇದೆ. ಆ ಮಹಿಮೆಗಳನ್ನು ತೋರಿಸಿಕೊಡ್ತೇವೆ ಪ್ರತಿಯೊಂದು ಕಡೆಯಲ್ಲಿ. ಮತ್ತೇನೋ ಹೇಳಿದಿರಲ್ಲ, ಎಲ್ಲೆಲ್ಲೋ ಇದೆ ವಾಕ್ಯಗಳು, ಅವೆಲ್ಲವನ್ನ ಹೇಳ್ತೇವೆ ಅಂತ ಹೇಳಿ. ನಿಮ್ಮ ಅಜ್ಞಾನ, ನಿಮ್ಮ ಭ್ರಾಂತಿ, ನಿಮ್ಮ ಪೂರ್ವಾಗ್ರಹ, ನಿಮ್ಮ ದುರಾಗ್ರಹ ಪ್ರದರ್ಶನಕ್ಕಿಡಿ. ಆಯಾಯ ಮಾತುಗಳಲ್ಲೇ ರಾಜರ ಮಹಿಮೆಯನ್ನು ತೋರಿಸಿಕೊಡ್ತೇವೆ ನಾವು. ವಾಣಿ ಮುಖಂ ವಾಸಯಿತುಂ ವೃಣೋಮಿ, ವಿವಾದ ಮಾಡಿ ತೋರಿಸಿಕೊಡ್ತೇವೆ. ಅದರಲ್ಲಿ ವ್ಯಾಖ್ಯಾನದಲ್ಲೇ ಇರುವಂತಹ ಮಹಿಮೆಯನ್ನು ತೋರಿಸಿಕೊಡ್ತೇವೆ ತೋರಿಸಿಕೊಡ್ತೇವೆ. ಯುಕ್ತಿ ಮಲ್ಲಿಕೆಗೆ ಭಾರತೀ ದೇವಿಯರು ಅಭಿಮಾನಿನಿಯರು ಅಂತ ಹೇಳ್ತಾ ಇದ್ದಾರೆ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು. ಅಭಿಮಾನಿ ಅಂದ್ರೇನು? ಒಡತಿಯಾದವರು ಅಲ್ಲಿದ್ದಾರೆ, ಈ ಮನೆ ನನ್ನದು ಅಂತ ನಾವು ಹೇಳ್ತೇವೆ. ಇದರಲ್ಲಿ ಹರಿಗುರುಗಳ ಸನ್ನಿಧಾನ ಬೇಕು ಅಂತ ಹೇಳಿ ಗುರುಗಳನ್ನು ಮನೆಗೆ ಕರೆಸ್ತೇವೆ. ಗುರುಗಳು ಒಂದು ದಿವಸ ಎರಡು ದಿವಸ ನಮ್ಮ ಮನೆಯಲ್ಲಿ ಇರ್ತಾರೆ, ಮನೆಯನ್ನು ಪವಿತ್ರಗೊಳಿಸ್ತಾರೆ. ಹಾಗೇ ಭಾರತೀ ದೇವಿಯ ಸನ್ನಿಧಾನವನ್ನ ತಮ್ಮ ಕೃತಿಯಲ್ಲಿ ಪ್ರಾರ್ಥನೆ ಮಾಡಿದರು ಶ್ರೀಮಟ್ಟಿಕಾಕೃತ್ಪಾದರು. ಭಾರತೀ ದೇವಿಯ ದೇ ಮನೆ ಯಾವುದು? ಯುಕ್ತಿ ಮಲ್ಲಿಕಾ. ಭಾರತೀ ದೇವಿಯರ ಸನ್ನಿಧಾನಯುಕ್ತವಾದದ್ದು ಯಾವುದು? ಶ್ರೀಮನ್ಯಾಯ ಸುಧಾ. ಭಾರತೀ ದೇವಿಯ ದೇ ಮನೆ ಅಭಿಮಾನಿನಿ ಯಾರು? ಯಾವ ಗ್ರಂಥ? ಯುಕ್ತಿ ಮಲ್ಲಿಕಾ ಗ್ರಂಥ. ಭಾರತೀ ದೇವಿ ಗ್ರಂಥಕ್ಕೆ ಅಭಿಮಾನಿನಿ ಅಂತ ಹೇಳ್ತಾ ಇರೋರು ಯಾರು? ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು. ರಾಜರ ಅಭಿಪ್ರಾಯವನ್ನು ತಿಳಿದು ರಾಜರ ಗ್ರಂಥಕ್ಕೆ ಶ್ರೀ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿ ಅಂತ ಆಗಬೇಕಾದ್ರೆ ಅಭಿಮಾನಿತ್ವ ಬರಬೇಕಾದ್ರೆ ಅಭಿಮಾನಿತ್ವ ಕೊಡಬೇಕಲ್ಲ ಒಬ್ಬರು. ಪರಮಾತ್ಮ ಮಹತ್ತತ್ವವನ್ನು ಸೃಷ್ಟಿ ಮಾಡಿ ಆ ಮಹತ್ತತ್ವದ ಅಭಿಮಾನಿತ್ವವನ್ನು ಬ್ರಹ್ಮದೇವರಿಗೆ ನೀಡುತ್ತಾನೆ. ಪರಮಾತ್ಮ ಬ್ರಹ್ಮಾಂಡ ಪೃಥ್ವ್ಯಾದಿಗಳನ್ನು ಸೃಷ್ಟಿ ಮಾಡ್ತಾನೆ, ಅದನ್ನು ಸೃಷ್ಟಿ ಮಾಡಿ ಆಯಾಯ ದೇವತೆಗಳಿಗೆ ಅವರಿಗೆ ಅಭಿಮಾನಿತ್ವಗಳನ್ನು ಭಗವಂತ ಬ್ರಹ್ಮಾದಿಗಳು ಕೊಡ್ತಾರೆ, ತಮಗಿಂತ ಕೆಳಗಿನವರಿಗೆ ಕೊಡ್ತಾರೆ. ಯುಕ್ತಿಮಲ್ಲಿಕಾ ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಅದು ಅವರ ಸಂಪತ್ತು, ಅದು ಅವರ ಒಡೆತನದಲ್ಲಿರೋದು. ಆ ರಾಜರು ತಮ್ಮ ಗ್ರಂಥದ ಒಡೆತನವನ್ನು, ಅಭಿಮಾನಿತ್ವವನ್ನು ಭಾರತೀ ದೇವಿಯರಿಗೆ ನೀಡಿದ್ದಾರೆ. ಯಾವ ಮಾತು ರುಜುತ್ವ ಸಾಧಕ ಅಲ್ಲ ಅಂತ ಮದಭಾವಿಯವರು ಭ್ರಾಂತರಾಗಿದ್ದಾರೋ ಅದೇ ಮಾತು ರಾಜರ ರುಜುತ್ವಕ್ಕೆ ಸಾಕ್ಷಿಯಾಗಿ ನಿಂತುಕೊಳ್ತು, ಸಾಕ್ಷಿಯಾಗಿ ನಿಂತುಕೊಳ್ತು. ಹಾಗಾದರೆ ಭಾರತೀ ಕೃಪೆಯ ಅಂತ ಯಾಕೆ ಹೇಳಿದರು? ರುಜುಗಳಾದ ಬಳಿಕ ಭಾರತೀ ಕೃಪೆಯ ಅಂತ ಹೇಳಬೇಕೇನು? ಹೇಳುತ್ತಾರೆ. ಭಗವಂತ ಹೇಳಿದ್ದಾನೋ ಇಲ್ಲೋ, ನನಗೆ ಶ್ರೀವತ್ಸತ್ವ ಬಂದದ್ದೇ ಬ್ರಾಹ್ಮಣರ ಸೇವೆಯಿಂದ ಅಂತ ದೇವರು ಹೇಳಿದ್ದಾನೆ. ದೇವರ ಗುಣಜನ್ಯವೋ ಅಲ್ಲ. ಯಾಕೆ ಅದನ್ನು ಮೊದಲಿಗೆ ಉದಾಹರಣೆ ಮಾಡಿದೆ? ಯಾಕೆಲ್ಲವನ್ನ ಮೊದಲಿಗೆ ತಿಳಿದು ಈಗ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನ ಕೈಗೆತ್ತಿಕೊಂಡಿದ್ದೇವೆ? ಸಮಾಜಕ್ಕೆ ಅರ್ಥ ಆಗಬೇಕು. ನಾವು ರುಜುತ್ವದ ಚರ್ಚೆಯಲ್ಲಿ ಮೊದಲಿಂದ ತಿಳಿದುಕೊಂಡು ಬಂದಂತಹ ಏನೆಲ್ಲ ವಿಷಯಗಳಿವೆ ಆ ಸಕಲ ವಿಷಯಗಳನ್ನೂ ಸಹಿತ ನಾವಿಲ್ಲೀಗ ಅನುಸಂಧಾನ ಮಾಡಬೇಕು. ಅದನ್ನು ಹೇಗೆ ಅಪ್ಲೈ ಮಾಡಿಕೊಳ್ಳಬೇಕು, ಆ ಎಲ್ಲ ತತ್ವಗಳು ಹೇಗೆ ಅಡಕವಾಗಿವೆ ಅಂತನ್ನೋದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ ಅಂತ ಹೇಳಿ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.